ತಿಮ್ಮಪ್ಪನ ದರ್ಶನಕ್ಕೆ ಹೋದವರು ಮಸಣಕ್ಕೆ ತಿರುಪತಿಯಲ್ಲಿ ತುಳಿತ ಆರು ಸಾವು ನಾಲ್ವರ ಸ್ಥಿತಿ ಗಂಭೀರ ರಾಹುಲ್ ಮುರ್ಮು ಬೇಸರ ಪ್ರಧಾನಿ ಮೋದಿ ಸಂತಾಪ ಈ ಸುದ್ದಿ ಓದಲು ಕೊಂಚ ಬೇಸರವಾಗುತ್ತೆ ಅವರೆಲ್ಲ ತಿಮ್ಮಪ್ಪನನ್ನ ಆ ದಿನ ನೋಡಲೇಬೇಕು ವೆಂಕಟರಮಣನ ದರ್ಶನ ಮಾಡಿದ್ರೆ ನಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳು ದೂರಾಗುತ್ತೆ ಎಂದು ಕಾದು ಕುಳಿತಿದ್ರು ಇನ್ನೇನು ಆ ಸಮಯ ಹತ್ತಿರ ಬಂದೇ ಬಿಡ್ತು ನಾವೆಲ್ಲರೂ ಖುಷಿ ಖುಷಿಯಿಂದ ವೈಕುಂಠ ದ್ವಾರಕ್ಕೆ ಹೋದ್ವಿ ಅನ್ನೋ ಅಷ್ಟರಲ್ಲಿ ಇದ್ದಕ್ಕಿದ್ದ ಹಾಗೆ ಆ ಘೋರ ದುರಂತ ಸಂಭವಿಸಿದೆ ಹೌದು ಈ ದುರಂತದ ಬಗ್ಗೆ ಕೇಳಿದರೆ ಅಕ್ಷರಶಃ ನಲುಗಿ ಹೋಗ್ತೀರಾ ದೇಶದ ಪ್ರಸಿದ್ಧ ದೇಗುಲಗಳಲ್ಲಿ ತಿರುಪತಿಯ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವೂ ಒಂದು ಆಗರ್ಭ ಶ್ರೀಮಂತ ದೇಗುಲ ಆಗಾಗ ಸುದ್ದಿಯಲ್ಲಿ ಇರುತ್ತೆ ವೈಕುಂಠ ಏಕಾದಶಿ ಪ್ರಯುಕ್ತ ವೈಕುಂಠ ದ್ವಾರ ದರ್ಶನ ಟೋಕನ್ ವಿತರಣೆ ವೇಳೆ ಸಂಭವಿಸಿದ ಕಾಲ್ತುಳಿತದಲ್ಲಿ ಒಟ್ಟು ಆರು ಮಂದಿ ಮೃತಪಟ್ಟಿದ್ದಾರೆ ಅಷ್ಟೇ ಅಲ್ಲದೆ ಇಪ್ಪತ್ತು ಮಂದಿ ಗಾಯಗೊಂಡಿದ್ದಾರೆ ಘಟನೆ ಬಗ್ಗೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಡಿಸಿಎಂ ಪವನ್ ಕಲ್ಯಾಣ್ ಪ್ರಧಾನಿ ಮೋದಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಬೇಸರ ವ್ಯಕ್ತಪಡಿಸಿದರು ಆಂಧ್ರಪ್ರದೇಶದ ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ರಾತ್ರಿ ಸಂಭವಿಸಿದ ಭೀಕರ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಖ್ಯೆ ಏರುತ್ತಲೇ ಇದೆ ಘಟನೆಯಲ್ಲಿ ಇನ್ನು ನಾಲ್ವರು ತೀವ್ರ ಅಸ್ವಸ್ಥಗೊಂಡಿದ್ದು ಅವರನ್ನ ಆಸ್ಪತ್ರೆಗೆ ಕೂಡ ದಾಖಲಿಸಲಾಗಿದೆ ವೈಕುಂಠ ಏಕಾದಶಿ ಪ್ರಯುಕ್ತ ತಿರುಪತಿಯ ವಿಷ್ಣು ನಿವಾಸಂನಲ್ಲಿ ಶುಕ್ರವಾರದಿಂದ ಹತ್ತು ದಿನಗಳ ಕಾಲ ವೈಕುಂಠ ದ್ವಾರ ಸರ್ವ ದರ್ಶನಕ್ಕಾಗಿ ಟೋಕನ್ ವಿತರಣೆಯ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿದೆ ಭಾರಿ ಸಂಖ್ಯೆಯಲ್ಲಿ ಭಕ್ತರು ಟೋಕನ್ ಪಡೆಯಲು ಯತ್ನಿಸಿದ ಪರಿಣಾಮ ನೂಕುನುಗ್ಗಲು ಉಂಟಾಯಿತು ಘಟನೆಯಲ್ಲಿ ಒಟ್ಟು ಇಪ್ಪತ್ತು ಮಂದಿ ಗಾಯಗೊಂಡಿದ್ದು ಅವರನ್ನ ಚಿಕಿತ್ಸೆಗಾಗಿ ರುಯಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಘಟನೆಯಲ್ಲಿ ನಲವತ್ತೇಳು ವರ್ಷದ ರಜನಿ ನಲವತ್ತು ವರ್ಷದ ಲಾವಣ್ಯ ಮೂವತ್ನಾಲ್ಕು ವರ್ಷದ ಶಾಂತಿ ಐವತ್ತು ವರ್ಷದ ಬಳ್ಳಾರಿ ಮೂಲದ ನಿರ್ಮಲಾ ಹಾಗೂ ಐವತ್ತೊಂದು ವರ್ಷದ ನಾಯ್ಡು ಬಾಬು ಮೃತರಾಗಿದ್ದಾರೆ ಹಾಗಾದರೆ ತಿರುಪತಿಯಲ್ಲಿ ಕಾಲ್ತುಳಿತಕ್ಕೆ ಕಾರಣವೇನು ಅಂತ ನೋಡೋದಾದರೆ ತಿರುಪತಿಯ ಒಂಬತ್ತು ಕೇಂದ್ರಗಳಲ್ಲಿ ತೊಂಬತ್ನಾಲ್ಕು ಕೌಂಟರ್ಗಳ ಮೂಲಕ ವೈಕುಂಠ ದರ್ಶನ ಟೋಕನ್ಗಳನ್ನು ವಿತರಿಸಲು ಟಿಟಿಡಿ ವ್ಯವಸ್ಥೆ ಮಾಡಿದೆ ಆದರೆ ಜನವರಿ ಎಂಟರ ಸಂಜೆ ಟೋಕನ್ಗಾಗಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರ್ತಾರೆ ಇದೇ ವೇಳೆಗೆ ಭಕ್ತರೊಬ್ಬರು ಆ ವೇಳೆ ಅಸ್ವಸ್ಥರಾದರು ಅವರನ್ನ ಆಸ್ಪತ್ರೆಗೆ ಕರೆದೊಯ್ಯಲು ಮೇನ್ ಗೇಟ್ ಅನ್ನ ತೆರೆಯಲಾಗುತ್ತೆ ಆಗ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಗೇಟ್ ಮೂಲಕ ಒಳಗೆ ನುಗ್ತಾರೆ ಇದೇ ಒಂದು ಕಾರಣಕ್ಕೆ ಘಟನೆ ನಡೆದಿದೆ ಎಂದು ಹೇಳಲಾಗ್ತಾ ಇದೆ ತುಳಿತದಲ್ಲಿ ಗಾಯಗೊಂಡವರ ಸಂಖ್ಯೆ ಹೆಚ್ಚಾಗಬಹುದು ಎಂದು ನಿರೀಕ್ಷಿಸಲಾಗಿದೆ ಜನವರಿ ಹತ್ತು ಹನ್ನೊಂದು ಮತ್ತು ಹನ್ನೆರಡರಂದು ಮೊದಲ ಮೂರು ದಿನಗಳ ವೈಕುಂಠ ದ್ವಾರ ದರ್ಶನಕ್ಕಾಗಿ ಗುರುವಾರ ಬೆಳಗ್ಗೆಯಿಂದಲೇ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಟೋಕನ್ಗಳನ್ನು ನೀಡಲು ಟಿಟಿಡಿ ನಿರ್ಧರಿಸಿದೆ ಉಳಿದ ದಿನಗಳಲ್ಲಿ ತಿರುಪತಿಯ ವಿಷ್ಣುನಿವಾಸಂ ಶ್ರೀನಿವಾಸಂ ಮತ್ತು ಭೂದೇವಿ ಕಾಂಪ್ಲೆಕ್ಸ್ಗಳಲ್ಲಿ ಆಯಾ ದಿನಾಂಕದೊಂದು ಟಿಕೆಟ್ ನೀಡಲು ಟಿಟಿಡಿ ವ್ಯವಸ್ಥೆ ಮಾಡಿದೆ ತಿರುಪತಿಯ ವಿಷ್ಣು ನಿವಾಸದ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ ನಾಲ್ವರು ಭಕ್ತರು ಸಾವನ್ನಪ್ಪಿರುವ ಬಗ್ಗೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ತೀವ್ರ ಆಘಾತ ವ್ಯಕ್ತಪಡಿಸಿದ್ದಾರೆ ಟೋಕನ್ ಪಡೆಯಲು ಬಂದಿದ್ದ ನಾಲ್ವರು ಭಕ್ತರು ಪ್ರಾಣ ಕಳೆದುಕೊಂಡಿರುವುದು ತೀವ್ರ ಬೇಸರ ತಂದಿದೆ ಎಂದು ಹೇಳಿದ್ದಾರೆ ಘಟನೆಯಲ್ಲಿ ಗಾಯಗೊಂಡವರಿಗೆ ನೀಡ್ತಾ ಇರುವ ಚಿಕಿತ್ಸೆ ಕುರಿತು ಸಿಎಂ ದೂರವಾಣಿ ಮೂಲಕ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದಾರೆ ಜಿಲ್ಲಾ ಮತ್ತು ಟಿಟಿಡಿ ಅಧಿಕಾರಿಗಳೊಂದಿಗೆ ಸಿಎಂ ಕಾಲಕಾಲಕ್ಕೆ ಪರಿಶೀಲನೆಯನ್ನು ನಡೆಸುತ್ತಿದ್ದಾರೆ ಹಿರಿಯ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ತೆರಳಿ ಪರಿಹಾರ ಕ್ರಮಗಳನ್ನು ಕೈಗೊಂಡು ಗಾಯಾಳುಗಳಿಗೆ ಉತ್ತಮ ಚಿಕಿತ್ಸೆ ದೊರೆಯುವಂತೆ ನೋಡಿಕೊಳ್ಳಬೇಕು ಎಂದು ಸಿಎಂ ಆದೇಶಿಸಿದ್ದಾರೆ ದರ್ಶನಕ್ಕೆ ಬಂದಿದ್ದ ಭಕ್ತರು ಸಾವನ್ನಪ್ಪಿರುವುದು ದುರಾದೃಷ್ಟಕರ ಘಟನೆಯಿಂದ ತೀವ್ರ ಬೇಸರವಾಗಿದೆ ಎಂದು ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಹೇಳಿದ್ದಾರೆ ಘಟನೆ ಬಗ್ಗೆ ತೀವ್ರ ಸಂತಾಪ ವ್ಯಕ್ತಪಡಿಸಿರುವ ಅವರು ಮೃತರ ಮತ್ತು ಗಾಯಗೊಂಡವರ ಕುಟುಂಬಗಳಿಗೆ ಮಾಹಿತಿ ನೀಡಿ ನೆರವು ನೀಡುವಂತೆ ಟಿಟಿಡಿ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ತಿಳಿಸಿದರು ఎనిమిది మందికి ఇబ్బంది పడి కాళ్ళు చేతులు కూడా ఇబ్బంది పడి మొత్తం ఒక మనుషులు ఫెయిల్ ఫెయిల్ అయితే ఉన్నారు అందరూ కూడా అందరినీ కింస్ హాస్పిటల్ జాయిన్ చేశారు నాయకులు అందరూ కూడా వస్తా వస్తున్నట్టు చూస్తున్నారు ఎవరు ఏమీ లేదు పోలీసులు అందరినీ వేస్ట్ గా చూస్తున్నారు దరిద్రలో ఉన్నారు అందరు అది పరిస్థితి ఇక్కడ పోలీసులు ఎవరు కూడా సరిగా చేయలేదు మా పరిస్థితు వాళ్ళు అందరినీ ఏం చేయాలని మీరు ఆలోచించుకొని అందరం మొత్తం అందరికీ అందరూ ఫెయిల్ అయిపో ఉన్నారు ఎవ్వరికీ కూడా ఏం పోవాలే అందరూ అప్పటిలో పడేది రిగి పడిపోయింది ఆ అమ్మాయితో పాటు కూడా ఒక్కలే పంపించారు అయిపోయిన తర్వాత నేను పడిపోయాను కళ్ళు తిరిగి పడిపోతే నాకు నన్ను ఒక అమ్మాయి తీసుకుని వెళ్ళింది ఉన్నవాళ్ళు ఎవరిని బయట మా హస్బెండ్ కూడా బయటకు రానిలేదు ఓన్లీ లేడీస్ కూడా లేడీసే పంపించారు తర్వాత వెళ్తుంటే కంగారు పడకమ్మా ఊపిరి తీసుకోండి అమ్మా నీళ్ళు తాగండమ్మా అని అన్ని బాగానే చెప్పారు కానీ క్రౌడ్ ఎక్కువైపోయింది జనాలు ఒకరినొకరు ఒకసారి గేట్ తీసారు ಇನ್ನು ಇಂದು ಸಿಎಂ ಚಂದ್ರಬಾಬು ನಾಯ್ಡು ತಿರುಪತಿಗೆ ಭೇಟಿ ನೀಡಲಿದ್ದಾರೆ ಒಟ್ನಲ್ಲಿ ದೇವರ ದರ್ಶನಕ್ಕೆಂದು ಹೋದವರಿಗೆ ಜಬರಾಯ ಅಟ್ಟಹಾಸ ಮೆರೆದಿದ್ದು ಶೋಚನೀಯ ಪರಿಸ್ಥಿತಿಯೇ ಸರಿ ಈ ಸಂಚಿ ನ್ಯೂಸ್ ಬೆಂಗಳೂರು